Welcome to School Education. Subscribe our YouTube channel. Like, comment, share. ನಲಿ-ಕಲಿ ಮಕ್ಕಳಿಗಾಗಿ ಸಜಾತಿ ಒತ್ತಕ್ಷರ ಪದಗಳು. ಕ ಒತ್ತಕ್ಷರ ಪದಗಳು: ಅಕ್ಕ, ರೆಕ್ಕೆ, ಲೆಕ್ಕ, ಅಕ್ಕಿ, ಬೆಕ್ಕು, ದಿಕ್ಕು, ಹಕ್ಕಿ, ಚುಕ್ಕಿ. ಗ ಒತ್ತಕ್ಷರ ಪದಗಳು: ಮಗ್ಗಿ, ಹಗ್ಗ, ಸುಗ್ಗಿ, ಕುಗ್ಗು, ಹಿಗ್ಗು, ಲಗ್ಗೆ, ತಗ್ಗು, ಬುಗ್ಗೆ. ಚ ಒತ್ತಕ್ಷರ ಪದಗಳು: ಇಚ್ಛೆ, ಕಚ್ಚು, ಕೊಚ್ಚು, ವೆಚ್ಚ, ಬಿಚ್ಚು, ನುಚ್ಚು, ಪಚ್ಚೆ, ಹೆಚ್ಚು. ಜ ಒತ್ತಕ್ಷರ ಪದಗಳು: ಅಜ್ಜ, ಲಜ್ಜೆ, ಅಜ್ಜಿ, ಹೆಜ್ಜೆ, ಬೊಜ್ಜು, ಗೊಜ್ಜು, ಸಜ್ಜ, ಗೆಜ್ಜೆ. ಟ ಒತ್ತಕ್ಷರ ಪದಗಳು: ಪುಟ್ಟ, ದಿಟ್ಟ, ಸಿಟ್ಟು, ರೊಟ್ಟಿ, ತಟ್ಟಿ, ಕೆಟ್ಟ, ಬುಟ್ಟಿ, ಗುಟ್ಟು. ಡ ಒತ್ತಕ್ಷರ ಪದಗಳು: ಗುಡ್ಡ, ದಡ್ಡ, ಗಿಡ್ಡ, ಕಡ್ಡಿ, ಗೆಡ್ಡೆ, ಮಡ್ಡಿ, ಲಡ್ಡು, ಅಡ್ಡ. ಣ ಒತ್ತಕ್ಷರ ಪದಗಳು: ಸುಣ್ಣ, ಕಣ್ಣು, ಮಣ್ಣು, ಹೆಣ್ಣು, ಎಣ್ಣೆ, ದೊಣ್ಣೆ, ಅಣ್ಣ, ಬಣ್ಣ. ತ ಒತ್ತಕ್ಷರ ಪದಗಳು: ಭತ್ತ, ಹತ್ತು, ಒತ್ತು, ಹುತ್ತ, ಮತ್ತು, ಎತ್ತು, ಬುತ್ತಿ, ಕತ್ತೆ. The ಒತ್ತಕ್ಷರ ಪದಗಳು: ಗದ್ದೆ, ಉದ್ದ, ಹದ್ದು, ಸದ್ದು, ನಿದ್ದೆ, ಮುದ್ದೆ, ತಿದ್ದು, ಒದ್ದೆ. ಣ ಒತ್ತಕ್ಷರ ಪದಗಳು: ಅಣ್ಣ, ಚಿನ್ನ, ರಣ್ಣ, ಜಣ್ಣ, ನನ್ನ, ಹೊನ್ನು, ಪೊಣ್ಣ, ಬನ್ನಿ. ಪ ಒತ್ತಕ್ಷರ ಪದಗಳು: ಅಪ್ಪ, ತುಪ್ಪ, ಉಪ್ಪು, ಸಪ್ಪೆ, ರೆಪ್ಪೆ, ಕಪ್ಪು, ಸೊಪ್ಪು, ಸಿಪ್ಪೆ. ಬ ಒತ್ತಕ್ಷರ ಪದಗಳು: ಹಬ್ಬ, ದಿಬ್ಬ, ಹುಬ್ಬು, ಸುಬ್ಬ, ಅಬ್ಬೆ, ಮಬ್ಬೆ, ಕೊಬ್ಬು, ಡಬ್ಬ. ಮ ಒತ್ತಕ್ಷರ ಪದಗಳು: ಅಮ್ಮ, ನಮ್ಮ, ಗುಮ್ಮ, ಕೆಮ್ಮು, ತಮ್ಮ, ಹೆಮ್ಮೆ, ಎಮ್ಮೆ, ನಿಮ್ಮ.
ಯ ಒತ್ತಕ್ಷರ ಪದಗಳು: ಅಯ್ಯ, ಮುಯ್ಯಿ, ಕೊಯ್ಯಿ, ಒಯ್ಯು, ಗಯ್ಯ, ಅಯ್ಯೋ, ಮಯ್ಯ, ಚಯ್ಯ. ಲ ಒತ್ತಕ್ಷರ ಪದಗಳು: ಹಲ್ಲಿ, ಕಲ್ಲು, ಹುಲ್ಲು, ಬೆಲ್ಲ, ಮಲ್ಲ, ಹಲ್ಲು, ನಲ್ಲೆ, ಬಿಲ್ಲು. ವ ಒತ್ತಕ್ಷರ ಪದಗಳು: ಅವ್ವ, ಸುವ್ವಿ, ದೆವ್ವ, ನಿವ್ವಳ, ಓಬವ್ವ, ಕವ್ವಾಲಿ, ನವ್ವಾಲೆ, ಯವ್ವ. ಸ ಒತ್ತಕ್ಷರ ಪದಗಳು: ಬಸ್ಸು, ಅಸ್ಸಾಂ, ಟಸೆ, ಒರಿಸ್ಸಾ, ಮನಸ್ಸು, ಯಶಸ್ಸು, ಧನಸ್ಸು, ನಿಶೀಮ. ಳ ಒತ್ತಕ್ಷರ ಪದಗಳು: ಕಳ್ಳ, ಹಳ್ಳಿ, ಎಳ್ಳು, ಸುಳ್ಳು, ಮುಳ್ಳು, ಬಳ್ಳಿ, ಸೊಳ್ಳೆ, ಜೊಳ್ಳು. Thanks for watching. Don't forget to subscribe our YouTube channel.